ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ವೀಕ್ಷಕರೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ವರ್ಷ ಒಂದು ಮುಗಿದು ಎರಡು ಸಾವಿರ ಇಪ್ಪತ್ತೈದರ ಜನವರಿಯಲ್ಲಿ ನಾವು ಕಾಲಿಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ನಮ್ಮ ಹೆಲ್ತ್ ಚೆನ್ನಾಗಿರಬೇಕು, ನಮಗೆ ಜಾಬ್ ಸಿಗಬೇಕು, ನಮಗೆ ಲೈಫಲ್ಲಿ ಹೆಲ್ದಿಯಾಗಿರಬೇಕು ಅನ್ನುವಂಥ ಒಂದು ವಿಡಿಯೋಸ್ಗಳನ್ನು ಮಾಡ್ತಾ ಇರ್ತೀವಿ. ಅದಲ್ಲದೆ ಹೂಡಿಕೆ ಮಾಡಿ ಶೇರ್ ಮಾರ್ಕೆಟಲ್ಲಿ ಅನ್ನುವಂಥ ಕೆಲವೊಂದು ವಿಡಿಯೋಸ್ಗಳನ್ನು ಮಾಡಿ ನಿಮ್ಮೊಂದಿಗೆ ನಾನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಬನ್ನಿ ನೋಡೋಣ, ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ವಾರೆನ್ ಬಫೆಟ್ ಎಲ್ರಿಗೂ ಗೊತ್ತಿರುವ ಹಾಗೆ ಇವರ ಹೂಡಿಕೆ ಮಾಡಿ ಇವತ್ತು ಸುಮಾರು ನಾವು ತೊಂಬತ್ತೈದು ವರ್ಷದ ವ್ಯಕ್ತಿ ಸು ಕೋಟಿ ಕೋಟಿ ಆಸ್ತಿಯನ್ನು ಮಾಡಿದ್ದಾರೆ. ಇವರ ಹೂಡಿಕೆ ಮಾಡಲಿಕ್ಕೆ ಶೇರ್ ಮಾರ್ಕೆಟಲ್ಲಿ ಆರಂಭ ಮಾಡಿದ್ದು after sixty years. So ನ nothing is late ಎನ್ನಬಹುದು ಸ್ನೇಹಿತರೆ. ಬನ್ನಿ ನೋಡೋಣ, ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ವಾರೆನ್ ಬಫೆಟ್ ಅವರ ಶೇರ್ ಏನೇನು ಎದರಲ್ಲಿ ಇದ್ದಾವೆ ಅನ್ನೋದರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡೋಣ. ಇದು ಪ್ರೇರಣೆ ನಿಮಗೆ ಸಿಗುತ್ತೆ, ಸೊ that ನೀವು ಕೂಡ ಈ ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಬಹುದು. ಯಾರಿಗೆ ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಲಿಕ್ಕೆ ಬರಲ್ಲ ಅವರು ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಬಹುದು ಸ್ನೇಹಿತರೆ. ಸೊ ನಾನೇನು ಯಾವುದೇ ಪರ್ಟಿಕ್ಯುಲರ್ ಆದಂಥ ಶೇರನ್ನು ನಿಮ್ಮೊಂದಿಗೆ ಸಜೆಸ್ಟ್ ಮಾಡ್ತಾಯಿಲ್ಲ, ನಾನೇನು ಇದರ ಎಕ್ಸ್ಪರ್ಟ್ ಏನಲ್ಲ, ಆದರೂ ಸಹ ನಾನು ನಿಮಗೆ ಗೈಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಮಾಡಿ ನಿಮಗೆ ಲಾಭ ಸಿಗುತ್ತೆ. ನಿಮಗೆ ಪ್ರತಿ ದಿವಸ ಶೇರ್ ಮಾರ್ಕೆಟ್ನಲ್ಲಿ ನೋಡಲಿಕ್ಕೆ ಆಗಲ್ಲ ಅಂತಂದರೆ ದಯವಿಟ್ಟು ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿ. ಯಾರು ಮ್ಯೂಚುವಲ್ ಫಂಡ್ ಫಂಡ್ ಮ್ಯಾನೇಜರ್ ಇರ್ತಾರೆ ಅವರು ನೋಡ್ತಾರೆ ಲಾಭ ನಷ್ಟಗಳ ಬಗ್ಗೆ, ಅವರ ಮೇಲೆ ಬಿಡಿ ಸ್ನೇಹಿತರೆ. ಸೊ ವಾರೆನ್ ಬಫೆಟ್ರವರು ಆ್ಯಪಲ್ ಕಂಪನಿಯಲ್ಲಿ ಥರ್ಟಿ ಪರ್ಸೆಂಟ್ ಸ್ಟೇಕ್ ಹೊಂದಿದ್ದಾರೆ. ಸುಮಾರು eight point four eighty four point two billion dollar ಅಂದರೆ ಆ್ಯಪಲ್ ಕಂಪ್ನಿಯ ಮೂವತ್ತು ಪರ್ಸೆಂಟ್ ಶೇರ್ ಇವರ ಹತ್ರ ಇದೆ. ತದನಂತರ ಹೆಚ್ ಪಿ, ಸಿಟಿ, ಆಮೇಲೆ ಜಿ ಎಮ್ ಬಿಲ್ ಬಿಜಾರ್ಡ್, ಅದರಲ್ಲಿ ಸುಮಾರು ಹನ್ನೊಂದು ಪಾಯಿಂಟ್ ಮೂವತ್ತೊಂದು ಪರ್ಸೆಂಟ್ ಇವರ ಶೇರ್ಗಳಿದ್ದಾವೆ. ಅಂತಂದರೆ ಸರಿಸುಮಾರು ಡಾಲರಲ್ಲಿ ಮೂವತ್ತೊಂದು ಪಾಯಿಂಟ್ ಸೆವೆನ್ ಬಿಲಿಯನ್ ಅಂತಂದರೆ ನೀವು ಲೆಕ್ಕ ಮಾಡಿ ಎಷ್ಟಾಗುತ್ತೆ ನಮ್ಮ ಭಾರತೀಯ ಕರೆನ್ಸಿಯಲ್ಲಿ. ತದನಂತರ ಚುಬ್ ಸಿ ಹೆಚ್ ಯು ಬಿ ಬಿಯಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, two point four six percent ಇದೆ ಸ್ನೇಹಿತರೆ. ಇದರ ಎಷ್ಟು ಮೊತ್ತ ಆಗುತ್ತೆ ಅಂತಂದರೆ six point nine billion ರು ಡಾಲರ್ಸ್, not rupees. ಮೋಡೀಸಲ್ಲಿ invest ಮಾಡಿದ್ದಾರೆ ತ್ರೀ ಪಾಯಿಂಟ್ ಸೆವೆನ್ ಪರ್ಸೆಂಟ್, ಅದರ ಮೊತ್ತ ಅದರ ಮೊತ್ತ ten point four billion dollars.
ತದನಂತರ ಕ್ರಾಫ್ಟ್ ಹೈನ್ಸಲ್ಲಿ ಇವರು ಇನ್ವೆಸ್ಟ್ ಮಾಡಿದ್ದಾರೆ. ಇದರಲ್ಲಿ three point seven five percent ಇವರ ಶೇರ್ ಇದೆ. ಅದು ಸುಮಾರು ten point five billion dollar ಆಗುತ್ತೆ ಸ್ನೇಹಿತರೆ. ಓ ಎಕ್ಸ್ ವಾಯಲ್ಲಿ ಇವರ ಹೂಡಿಕೆ ಫೈವ್ ಪಾಯಿಂಟ್ ಸೆವೆನ್ ಫೈವ್ ಇದೆ. ಇದರ ಮೊತ್ತ sixteen point one billion dollar. ತದನಂತರ ಶಿವ್ರಾನ್ರಲ್ಲಿ six point six three percent ಇವರ ಶೇರ್ಸ್ ಇದ್ದಾವೆ. ಅದರ ಮೊತ್ತ ಹದಿನೆಂಟು ಪಾಯಿಂಟ್ ಆರು ಬಿಲಿಯನ್ ಡಾಲರ್. ಆಮೇಲೆ ಕೋಕೋ ಕೋಲಾ, ಬಹುಶಃ ಎಲ್ರಿಗೂ ತಿಳಿದಿರುವ ಈ ಕೋಕೋ ಕೋಲಾ ಕಂಪ್ನಿ ಇದೆ. ಅದರಲ್ಲಿ ಇವರ ಹೂಡಿಕೆ nine point zero nine percent ಇವರ ಶೇರ್ಸ್ ಇದ್ದಾವೆ. So twenty five point five billion dollar ಇವರ ಮೊತ್ತದ ಶೇರ್ಸ್ ಇದ್ದಾವೆ. ಆಮೇಲೆ ಅಮೇರಿಕನ್ ಎಕ್ಸ್ಪ್ರೆಸ್ ಕಾರ್ಡ್ ನಿಮಗೆ ಗೊತ್ತಿರುವಂತೆ twelve point five four percent ಅದರ ಶೇರ್ ಇದೆ. ಸರಿಸುಮಾರು thirty five point one billion dollar ಅದರ ಅಮೌಂಟ್ ಆಗುತ್ತೆ ಸ್ನೇಹಿತರೆ. ತದನಂತರ ಬ್ಯಾಂಕ್ ಆಫ್ ಅಮೇರಿಕಾದಲ್ಲಿ C fourteen point sixty seven ಇವರು ಹೂಡಿಕೆ ಮಾಡಿದ್ದಾರೆ. ಇವರ ಮೊತ್ತ ಅಂದರೆ forty one point one billion ಡಾಲರ್ಸ್ಗಳಾಗಿರುತ್ತೆ. So ಇದರಿಂದ ನಾವು ಪ್ರೇರಣೆ ಪಡಿಬಹುದು. ಸರ್, ನನಗೆ ಶೇರ್ ಮಾರ್ಕೆಟಲ್ಲಿ ಅಥವಾ ಮ್ಯೂಚುವಲ್ ಫಂಡಲ್ಲಿ ನನಗೆ ಯಾವುದೇ ರೀತಿಯ ಬೆನಿಫಿಟ್ ಸಿಗ್ತಾ ಇಲ್ಲ ಅಂತಂದರೆ, ಈ ಒಂದು ವ್ಯಕ್ತಿ ಏನಿದ್ದಾರೆ, ಈ ಒಂದು ವ್ಯಕ್ತಿಯಿಂದ ನಾವು ಕಲಿಯಬಹುದು. ಕಲೀಲಿಕ್ಕೆ ಸುಮಾರಿದೆ ಸ್ನೇಹಿತರೆ. ವಾರೆನ್ ಬಫೆಟ್ ಅಂತಂದರೆ ಒಂದು ಬ್ರ್ಯಾಂಡ್ ಇದ್ದ ಹಾಗೆ ಸ್ನೇಹಿತರೆ. ಸೊ ದಯವಿಟ್ಟು ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಿಮ್ಮ ಹೂಡಿಕೆಗಳನ್ನು ಸ್ಟಾರ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಯಾರಿಗೆ ಡಿಮ್ಯಾಟ್ ಅಕೌಂಟ್ ಇಲ್ಲ, ಅವರು ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡಿಬಿಟ್ಟು ಹೂಡಿಕೆ ಆರಂಭಿಸಿ. ನೋ ಮ್ಯಾಟರ್ ನೀವು five hundred rupees, thousand rupees ಕೂಡ ಪರ್ ಮಂತ್ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದರೆ ನಿಮಗೆ ತುಂಬ ಲಾಭ ಆಗುತ್ತೆ ಸ್ನೇಹಿತರೆ. Over the period of time consistency maintain ಮಾಡಿಕೊಳ್ಳಿ. ಇಷ್ಟೆಲ್ಲ ನಾನು ಯಾಕೆ ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ನಾವು ಬೀಯಿಂಗೆ ಯಾವ ನಗರ ಪ್ರದೇಶದಲ್ಲಿದ್ದೀವಿ, ಆದರೆ ಒಂದು ಚಿಕ್ಕ ನಗರ ಪ್ರದೇಶದಲ್ಲಿದ್ದೀವಿ. ಅಲ್ಲಿ ಯಾರೂ ನಮಗೆ ಕಲಿಸಿಕೊಡಲಿಲ್ಲ. ನಮ್ಮ ಪಠ್ಯಕ್ರಮದಲ್ಲಿ ಯಾವ ರೀತಿ ಹಣವನ್ನು ಸಂಪಾದನೆ ಮಾಡಬೇಕು, ಯಾವ ರೀತಿ ಅದನ್ನು ಹೂಡಿಕೆ ಮಾಡಬೇಕು, ಸೇವಿಂಗ್ಸ್ ಇಡಬೇಕು, ಯಾರೂ ತಿಳಿಸಲಿಲ್ಲ ವೀಕ್ಷಕರೇ. ಸೊ ಏನೋ ಒಂದು ಮಾಡಿಕೊಂಡು ನರ್ಸಿಂಗ್ ಮಾಡ್ಕೊಂಡೀವಿ, ತದನಂತರ ಜಾಬ್ ಮಾಡೀವಿ, ವಿದೇಶದಲ್ಲಿ ಕೂಡ ಜಾಬ್ ಮಾಡೀವಿ. ಆದರೂ ಸಹ ಯಾರೂ ನಮಗೆ ಹಣವನ್ನು ಯಾವ ರೀತಿ ಹೂಡಿಕೆ ಮಾಡಬೇಕು, ಸೇವ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇನ್ವೆಸ್ಟ್ ಮಾಡಿ ಅದರಿಂದ ಲಾಭ ಪಡಿಬೇಕು ಎನ್ನುವುದರ ಬಗ್ಗೆ ಯಾರೂ ತಿಳಿಸಲಿಲ್ಲ ಸ್ನೇಹಿತರೆ. ಅದಕ್ಕೂ ಮನಗಂಡು ಅರಿತುಕೊಂಡು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ that ನಿಮ್ಮ ಲೈಫು ಹಸನ ಆಗಲಿ ಅನ್ನ ಅಂಥೇಳಿಬಿಟ್ಟು ನಾನು ನಿಮ್ಮೊಂದಿಗೆ ಈ ಚಿಕ್ಕ ಚಿಕ್ಕ ವಿಡಿಯೋಗಳನ್ನು ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಟ್ಲೀಸ್ಟ್ ಏನು ಮಾಡ್ತಾ ಇಲ್ಲ ಅಂತಂದರೆ ಥೌಸಂಡ್ ರುಪೀಸ್ ಹೂಡಿಕೆ ಮಾಡಬೇಕು ಸ್ನೇಹಿತರೆ.
Hope you understand and get inspiration from Warren Buffett sir. ಇವರು ಒಂದು ಜಾಗತಿಕ ಇವ ಇರುವಂಥ ಒಂದು ಉದಾಹರಣೆ ಸ್ನೇಹಿತರೆ. Thank you for watching Nursing Views Kannada YouTube channel.